ವಿವೇಕಾನಂದ ಲಯನ್ಸ್ ವಿದ್ಯಾವರ್ಧಕ ಟ್ರಸ್ಟ್ನ ವಿವೇಕಾನಂದ ಲಯನ್ಸ್ ಪದವಿ ಪೂರ್ವ ಕಾಲೇಜು ಶಿಕ್ಷಣ ಸಂಸ್ಥೆ ಆರಂಭವಾದಾಗಿನಿಂದ ಸಾವಿರಾರು ವಿದ್ಯಾರ್ಥಿಗಳು ಶಿಕ್ಷಣ ಪಡೆದಿದ್ದಾರೆ ಎಂದು ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರು ತಿಳಿಸಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಪ್ರಸಕ್ತ ಶಿಕ್ಷಣ ಸಂಸ್ಥೆಯಲ್ಲಿ 1ನೇ ತರಗತಿಯಿಂದ 10ನೇ ತರಗತಿಯವರೆಗೆ 1000 ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದು, ಕಳೆದ 10 ವರ್ಷಗಳಿಂದ SSLC ಆಂಗ್ಲ ಮಾಧ್ಯಮ ಶೇ.100ರಷ್ಟು ಫಲಿತಾಂಶ ಪಡೆದಿದೆ ಎಂದು ತಿಳಿಸಿದರು.
ಎಲ್ಲರಿಗೂ ವಿವೇಕಾನಂದ ಲಯನ್ಸ್ ಪದವಿ ಪೂರ್ವ ಕಾಲೇಜನ್ನು ಆರಂಭಿಸ್ತಾ ಇದ್ದೇವೆ. ನಾವು ಈ ಹಿಂದೆ 1987ರಿಂದನೂ ಕೂಡ ಬೇಬಿ ಸಿಟ್ಟಿಂಗಿಂದ ಹಿಡಿದು 10ನೇ ತರಗತಿವರೆಗೆ ನಾವು ಶಾಲೆಯನ್ನು ನಡೆಸ್ತಾ ಇದ್ದೇವೆ. ಅದರಲ್ಲಿ ಸುಮಾರು 1,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಕೂಡ ನಮ್ಮಲ್ಲಿ ವಿದ್ಯಾಭ್ಯಾಸವನ್ನು ಪಡೀತಾ ಇದ್ದಾರೆ. ಹಾಗೂ ನಾವು ಈ ಶಾಲೆಯಲ್ಲಿ ಕಳೆದ 10 ವರ್ಷಗಳಿಂದ ಸತತ 100% ರಿಸಲ್ಟನ್ನು SSLCಯಲ್ಲಿ ಪಡೀತಾ ಬಂದಿದ್ದೇವೆ. ಹಾಗೂ ಹಲವಾರು ವಿದ್ಯಾರ್ಥಿಗಳು, ನಮ್ಮ ವಿದ್ಯಾರ್ಥಿಗಳು ತಹಶೀಲ್ದಾರಾಗಿ, ಡಾಕ್ಟರ್ಗಳಾಗಿ, ACಗಳಾಗಿ ಹಲವಾರು ವಿದ್ಯಾರ್ಥಿಗಳು ಉನ್ನತ ಸ್ಥಾನವನ್ನು ಅಲಂಕರಿಸ್ತಾ ಬಂದಿದ್ದಾರೆ. ನಾವು ಈ ಪದವಿ ಪೂರ್ವ ಕಾಲೇಜನ್ನು ನಮ್ಮ ಹೊಳೆಹೊನ್ನೂರು ಸುತ್ತಮುತ್ತಲಿನ ಭಾಗದ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ರೀತಿಯಲ್ಲಿ ಹಾಗೂ ಅತ್ಯುತ್ತಮ ಉನ್ನತ ದರ್ಜೆಯಲ್ಲಿ ನಾವು ಈ ಕಾಲೇಜನ್ನು ಪ್ರಾರಂಭಿಸ್ತಾ ಇದ್ದೇವೆ. ಕಾರಣ, ನಮ್ಮ ಭಾಗದ ವಿದ್ಯಾರ್ಥಿಗಳು ದೂರದ ಎಲ್ಲೋ ಮಂಗಳೂರಿಗೆ ಹೋಗೋದು, ಉಡುಪಿಗೆ ಹೋಗೋದು ಸುಮಾರು ಕಷ್ಟಪಡ್ತಾ ಇದ್ದಾರೆ. ನಮ್ಮ ಹೈಸ್ಕೂಲ್ನ ಮಕ್ಕಳುಗಳ ಹಾಗೂ ಅವರ ಪೋಷಕರ ಅಳಲಿದ್ದಿದ್ದದೇ, ನಮ್ಮಲ್ಲೇ ಒಂದು ಕಾಲೇಜನ್ನು ಪ್ರಾರಂಭ ಮಾಡಿ ನಮಗೆ ಅನುಕೂಲ ಮಾಡಿಕೊಡಿ ಅನ್ನೋ ಒಂದು ಅವರ ಉದ್ದೇಶವನ್ನು ನಾವು ಇಟ್ಕೊಂಡು ನಾವು ಈ ಕಾಲೇಜನ್ನು ಆರಂಭಿಸ್ತಾ ಇದ್ದೇವೆ. ಹಾಗೂ ಇದರ ಎಲ್ಲ ಮಾಹಿತಿಗಳನ್ನು ತಾವು ತಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾ ಹಾಗೂ ಪ್ರಿಂಟ್ ಮೀಡಿಯಾ ಮುಖಾಂತರ ಸಾರ್ವಜನಿಕರಿಗೆ ತಲುಪಿಸಬೇಕಾಗಿ ವಿನಂತಿ ಮಾಡ್ತಾ, ನಮ್ಮ ಕಾರ್ಯದರ್ಶಿಗಳಾದ ಶ್ರೀಯುತ ದ್ಯಾಮಪ್ಪನವರು ಈ ಸಂಸ್ಥೆಯ ಬಗ್ಗೆ ಎರಡು ಮಾತಾಡ್ತಾರೆ.
ಮಟ್ಟದಲ್ಲಿ ಸೇವೆ ಮಾಡಬೇಕು ಅನ್ನೋ ಉದ್ದೇಶದಿಂದಲೇ ನಮ್ಮ ಲಯನ್ಸ್ ಕ್ಲಬ್ನಿಂದ ಇದನ್ನು ಪ್ರಾರಂಭ ಮಾಡಿದ್ದೀವಿ. ಪ್ರಾರಂಭ ಮಾಡಿದ್ಮೇಲೆ ಇದನ್ನು ವಿವೇಕಾನಂದ ಲಯನ್ಸ್ ವಿದ್ಯಾವರ್ಧಕ ಟ್ರಸ್ಟ್ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. 87ರಿಂದಲೂ ಸತತವಾಗಿ ನಮ್ಮ ಹಳ್ಳಿ ಭಾಗದಲ್ಲಿ ಒಳ್ಳೆಯ ರಿಸಲ್ಟ್ಗಳು ಬಂದಿದ್ದಾವೆ. ಸಾಕಷ್ಟು ನಮ್ಮ ಸುತ್ತಮುತ್ತ ಹಳ್ಳಿಗಳಿಗೆ ನಾವು ವಿದ್ಯಾದಾನವನ್ನು ಮಾಡ್ತಾ ಜೊತೆಗೆ ಸಾರ್ವಜನಿಕವಾಗಿ ಸೇವೆಗಳನ್ನು ಸಹ ಸಲ್ಲಿಸ್ತಾ ಇದ್ದೀವಿ. Eye camp, health checkup camp ಸಹ ಇಂತಹ ಸಣ್ಣ ಭಾಳ ಬಡವರಿರುವಂಥ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಟ್ಟು, ಫ್ರೀಯಾಗಿ ವಿದ್ಯಾಭ್ಯಾಸನೂ ಕೊಟ್ಟು ಒಳ್ಳೆಯ ಸ್ಥಿತಿಗೆ ಹೋಗಿದ್ದಾರೆ ಎಲ್ಲ ಮಕ್ಕಳು. ಭಾಳ ಜನಕ್ಕೆ ಉಪಕಾರ ಆಗಿದೆ. ನಾವು ನಮ್ಮ ಲಯನ್ಸ್ ಸೇವಾ ಸಂಸ್ಥೆಯ ಧ್ಯೇಯ ಏನು ಅಂತ ಹೇಳಿದ್ರೆ ಸರ್ವಿಸ್ಸು. ಆ ಸರ್ವಿಸ್ನ ನಿಜವಾಗೂ ಮಾಡ್ತಾಯಿದ್ದೀವಿ. ಬೇರೆ ಬೇರೆ ಕಾಲೇಜುಗಳಲ್ಲಿ ಇವತ್ತು ಸಾಕಷ್ಟು ಹಣ ಪಡೀತಾ ಇದ್ದಾರೆ ಅಂತ ಒಂದು ಕಂಪ್ಲೇಂಟ್ಗಳು ಎಲ್ಲ ಕಡೆಯೂ ಬರ್ತಾ ಇದ್ದಾವೆ. ಆದರೆ ನಮ್ಮಲ್ಲಿ ಬಹಳ ಅತಿ